ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕ್ಯಾನ್ಸರ್ನ ಬಗ್ಗೆ ಜನಜಾಗೃತಿಯನ್ನು ಮೂಡಿಸ್ತಕ್ಕಂತಹದ್ದು.
You can start the introduction.
ಎಲ್ಲರಿಗೂ ಬೆಳಗಿನ ವಂದನೆಗಳು. ತಮ್ಮೆಲ್ಲ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಅಂತ ಹೇಳಿ ಆ,
ಆಲ್ರೆಡಿ ಸುಮಾರು ಸಲ ನಾವು ಮೀಟ್ ಮಾಡಿದ್ದೀವಿ. ಸೊ ಬೇರೆ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ನೋಡೋದಿದ್ರೆ, ನಾವು ಅಪೋಲೋ ಕ್ಯಾನ್ಸರ್ ಆಸ್ಪತ್ರೆ ಸೈಡಿಂದ ನಾವು ಪ್ರತಿ ಸಲ ಏನಾದರೂ ಹೊಸ ಹೊಸ ಸ್ಕ್ರೀನಿಂಗ್ ಟೆಸ್ಟನ್ನು ಮಾಡ್ತಾ ಇರ್ತೀವಿ. ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಡೋದು ಇಂಪಾರ್ಟೆಂಟ್, ಜೊತೆಗೆ we focus on screening. Screening ಏನಕ್ಕೆ ಮಾಡ್ತೀವಿ ಅಂದರೆ ಕ್ಯಾನ್ಸರ್ ಅರ್ಲಿ ಸ್ಟೇಜಲ್ಲೇ ಡಿಟೆಕ್ಟ್ ಮಾಡೋ ಆ, ಅದರ ವತಿಯಿಂದಾಗಿ. So October breast cancer awareness month ಆಗಿರೋ ಕಾರಣ ಈ ಸಲ ಇನ್ನೊಂದು ವಿನೂತನವಾದ ಸ್ಕ್ರೀನಿಂಗ್ ಪ್ರೋಗ್ರಾಮ್, ಅದಕ್ಕೆ ಚೆಕ್ ಓ ಲೇಟ್ ಅಂತ ಹೆಸರು. So chocolate plus breast check ಇದನ್ನು ಸೇರಿ ಚೆಕ್ ಓ ಲೇಟ್ ಅಂತ. ಸೊ ಇದರಲ್ಲಿ ನಮಗೆಲ್ಲ ಗೊತ್ತಿದೆ, breast cancer first important type of cancer ನಮ್ಮ ದೇಶದಲ್ಲಿ ಮಹಿಳೆಯರಲ್ಲಿ. ಸೊ ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಕ್ಯಾನ್ಸರ್ ಬ್ರೆಸ್ಟ್ ಕ್ಯಾನ್ಸರಿಂದ ಬರ್ತಾ ಇರೋದು. ಅದೇ ಥರ ಹೆಚ್ಚಾಗಿ ಕ್ಯಾನ್ಸರಿಂದ ಮೃತಪಡ್ತಾ ಇರೋದು ಬ್ರೆಸ್ಟ್ ಕ್ಯಾನ್ಸರಿಂದಾಗಿ. ಸೊ ಕ್ಯಾನ್ಸರು ಬ್ರೆಸ್ಟಲ್ಲಿ ಬಂದಾಗ ಆ್ಯಕ್ಚುಲಾಗಿ ಬೇಗ ಪತ್ತೆ ಹಚ್ಚಕ್ಕಾಗಬೇಕು, ಯಾಕೆಂದರೆ ಸ್ತನ ಒಂದು ಎಕ್ಸ್ಟರ್ನಲ್ ಆರ್ಗನ್, ನಮ್ಮ ದೇಹದ ಹೊರಗಡೆ ಇರುವಂಥ ಒಂದು ಭಾಗ. ಹೊರಗಡೆ ಇರೋ ಭಾಗದಲ್ಲಿ ಬದಲಾವಣೆ ಆದರೆ ಮಹಿಳೆಗೆ ಅಥವಾ ಪುರುಷರಿಗೆ ಬೇಗ ಪತ್ತೆ ಹಚ್ಚಕ್ಕೆ ಅವರಿಗೆ ಆಗಬೇಕು. ಆದರೆ ನಮ್ಮ ಹೆಂಗಸರು ಅಥವಾ ಪುರುಷರು ನಮ್ಮ ಹತ್ರ ತುಂಬ ಲೇಟಾಗಿ ಬರೋ ಒಂದೇ ಒಂದು ಕಾರಣ ಏನಂದರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ. ಸೊ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಏನಂತ ಗೊತ್ತಿದ್ರೆ, ಬ್ರ- ಸ್ತನವನ್ನು ಹೆಂಗೆ ತಾವೇ ಪರೀಕ್ಷೆ ಮಾಡೋದಂತ ಗೊತ್ತಿದ್ರೆ, ಸ್ತನದಲ್ಲಾಗೋ ಬದಲಾವಣೆನ ಬೇಗ ನೋಡಿಕೊಂಡು ನಮ್ಮ ಹತ್ರ ಬೇಗ ಬರ್ಬೋದು. That is a whole concept of screening. So ಈ ಚೆಕ್ ಓ ಲೇಟಲ್ಲಿ, so chocolate which is a dark chocolate. Dark chocolate important ಏನಕ್ಕೆ ಅಂದರೆ ಇದರಲ್ಲಿರೋ ಫ್ಲೇವನಾಯ್ಡ್ಸ್ ಪ್ಲಸ್ ಡಾರ್ಕ್ ಚಾಕ್ಲೇಟ್ ಇರುವಂತಹ ಅದರಿಂದ ಆಗುವಂತಹ ಒಳ್ಳೆಯ ಗುಣಗಳು ಅಥವಾ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ, ಇದು ನಮ್ಮ ಹೆಲ್ತನ್ನು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಮಾಡೋ ಚಾನ್ಸ್ ಇದೆ. ಸೊ ಇದನ್ನು ತಿನ್ನೋ ಟೈಮಲ್ಲಿ ಅದರಲ್ಲೊಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ತೀವಿ. ಸೊ ಆ ಕ್ಯೂ ಆರ್ ಕೋಡಲ್ಲಿ ನೀವು ಅದನ್ನು ಸ್ಕ್ಯಾನಿಂಗ್ ಮಾಡಿದರೆ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ನ ಪ್ರತಿ ಸ್ಟೆಪ್ಸನ್ನು ಆರಾಮವಾಗಿ ಅರ್ಥ ಮಾಡ್ಕೊಳ್ಳೋಂಥ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಸೊ ಈ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂದರೆ ಏನು? ಆ, ಇದು ಪ್ರತಿ ಹೆಂಗಸು ಇಪ್ಪತ್ತೊಂದು ವರ್ಷದ ನಂತರ ತನ್ನ ಸ್ತನವನ್ನು ತಾನೇ ಪರೀಕ್ಷೆ ಮಾಡುವಂತಹ ಕಾರ್ಯಕ್ರಮ. ಸೊ ಇದರಲ್ಲಿ ಐದು ಸ್ಟೆಪ್ಸ್ ಇದೆ. ಜಸ್ಟ್ ಮೂರು ನಿಮಿಷದಲ್ಲಿ ತನ್ನ ಸ್ತನವನ್ನು ತಾನೇ ಪರೀಕ್ಷೆ ಪ್ರತಿ ಮಹಿಳೆ ಮಾಡ್ಕೊಳ್ಬೋದು. ತಿಂಗಳಿಗೆ ಒಂದ್ಸಲ ಈ ಥರ ಪರೀಕ್ಷೆ ಮಾಡೋದ್ರಿಂದ ತನ್ನ ಸ್ತನದಲ್ಲಿ ಬದಲಾವಣೆ ತನಗೆ ಗೊತ್ತಾದರೆ ಆಂಕಾಲಜಿಸ್ಟನ್ನು ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಬೋದು. ಸಿ, ಎಲ್ಲ ಸ್ತನದ ಬದಲಾವಣೆ ಕ್ಯಾನ್ಸರ್ ಅಂತ ಹೇಳ್ತಾ ಇಲ್ಲ, ಬಟ್ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಫಸ್ಟ್ ನಾವು ನೋಡ್ಕೊಳ್ಬೇಕು. ಸೊ ಇದರ ಮುಖಾಂತರ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಬಗ್ಗೆ ಅವೇರ್ನೆಸ್ ಮೂಡುವಂತಹ ಈ ಕಾರ್ಯಕ್ರಮ. ಅದರ ಜೊತೆಗೆ doctor Ramya, she's a radiologist, ಅವರು ಇನ್ನೊಂದು ಸ್ಕ್ರೀನಿಂಗ್ ಪ್ರೋಟೋಕಾಲ್ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತಾರೆ, ಬಟ್ ಬ್ರೀಫ್ ಆಗಿ ಹೇಳ್ತೀನಿ. ಮ್ಯಾಮೋಗ್ರಾಮ್ ಇದು very very important screening protocol. ಪ್ರತಿ ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆ ವರ್ಷಕ್ಕೊಂದ್ಸಲ ಮ್ಯಾಮೋಗ್ರಾಮನ್ನು ಮಾಡಿಸ್ಬೇಕು. ಸೊ ಅದರ ಡೀಟೇಲ್ಸ್ ಅವ್ರು ಮಾತಾಡ್ತಾರೆ. ಇನ್ನು ಶಾರ್ಟ್ ಆಗಿ ಬ್ರೆಸ್ಟ್ ಕ್ಯಾನ್ಸರ್ ಸಿಂಪ್ಟಮ್ಸ್ ಬಗ್ಗೆ ಹೇಳೋದಿದ್ರೆ, ಸ್ತನದಲ್ಲಿ ಗಂಟು, ಆ, ನೋವು ರಹಿತ ಗಂಟು ವೆರಿ ಇಂಪಾರ್ಟೆಂಟ್ ಸಿಂಪ್ಟಮ್. ಪ್ರತಿ ಮಹಿಳೆ ಅಥವಾ ಪುರುಷ ಸ್ತನದಲ್ಲಿ ಯಾವುದೇ ಗಂಟು ಕಂಡು ಬಂದ್ರೂ ಅದನ್ನು ಚೆಕ್ ಮಾಡಬೇಕು. ಸ್ತನದ ಕ್ಯಾನ್ಸರ್ ಲೇಟಾಗಿ ಬರೋದು ನಮ್ಮ ಹತ್ರ ಏನಕ್ಕೆ ಅಂದರೆ, ಗಂಟು ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ನೋವು ರಹಿತ ಇರುತ್ತೆ. ಸೊ ನೋವು ರಹಿತ ಗಂಟು ಇದ್ದರೆ ಕ್ಯಾನ್ಸರ್ ಇರೋ ಚಾನ್ಸ್ ತುಂಬ ಜಾಸ್ತಿ ಇರುತ್ತೆ. So that is our responsibility to rule out cancer by doing test in the form of scan ಅಥವಾ ಬಯೋಪ್ಸಿ. ಸ್ತನದ ಕ್ಯಾನ್ಸರ್ ಬೆಳೀತಾ ಹೋದಂಗೆ ಸ್ತನದ ಚರ್ಮದಲ್ಲಿ ಬದಲಾವಣೆ, ಸ್ತನದಲ್ಲಿ ನೋವು, ಆ, ಮೊಲೆತೊಟ್ಟಿನಿಂದ ನೀರು ಅಥವಾ ದ್ರವ ಸೋರುವಿಕೆ, ಅಥವಾ ಕಂಕುಳಡಿಯಲ್ಲಿ ಲಿಂಫ್ ನೋಡ್ ಬರೋದು, ಅಥವಾ ಕೈ ಊತ, ಇದೆಲ್ಲ ಆಗುತ್ತೆ. ಲೇಟ್ ಸ್ಟೇಜಲ್ಲಿ ಮಾತ್ರ ಪೇಷಂಟಿಗೆ ಹೊಟ್ಟೆ ನೋವು, ಬೆನ್ನೋವು ಅಥವಾ ಕೆಮ್ಮು, ಕಫ ಬರೋದು, ಉಸಿರಾಡೋಕ್ಕೆ ತೊಂದರೆ ಇದೆಲ್ಲ ಆಗುತ್ತೆ. ಸೊ ಅರ್ಲಿ ಸ್ಟೇಜ್ ಬ್ರೆಸ್ಟ್ ಕ್ಯಾನ್ಸರಲ್ಲಿ ಜಸ್ಟ್ ಬ್ರೆಸ್ಟಲ್ಲಿ ಗಂಟು ಮಾತ್ರ ಇರುತ್ತೆ. ಸೊ ಪ್ರತಿ ಹೆಂಗಸು ಅಥವಾ ಪ್ರತಿ ಪುರುಷನಿಗೆ ಗೊತ್ತಿರಬೇಕಾದ ಅಂಶ, ತಮ್ಮ ದೇಹದಲ್ಲಿ ಯಾವುದೇ ಬದಲಾವಣೆ ಇದ್ರೂ ಕ್ಯಾನ್ಸರ್ ಇಲ್ಲ ಅಂತ ರೂಲ್ ಔಟ್ ಮಾಡೋಕ್ಕೆ ಆಗುತ್ತೆ by doing simple test. So consult us, we have all advance facilities available, starting from screening to treatment. Thank you.
Prevention is better than cure ಅಂತ ಹೇಳ್ತೀವಿ. ಅದೇ ಬ್ರೆಸ್ಟ್ ಕ್ಯಾನ್ಸರ್ ತಕ್ಕಂತೆ ಪ್ರಿವೆನ್ಷನಲ್ಲಿ ತುಂಬ ಸ್ಟೆಪ್ಸ್ ಇದ್ದಾವೆ. We can go to many this one, but the most important is awareness. Aware ಇದು ಅರಿವು ಮೂಡಿಸೋದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಯಾಕಂದರೆ ಅರಿವು ಮೂಡಿಸಿದ್ರೆ ಫಿಫ್ಟಿ ಪರ್ಸೆಂಟ್ ನಮ್ಮ ಕೆಲಸ ಆದಂಗೆ. ಅದು ಇಲ್ಲದೆ this one health related activity ಆಗಲಿ, ಸ್ಮೋಕಿಂಗ್ ಕಮ್ಮಿ ಮಾಡೋದು, ವಾಕಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ಆ, ಅದ್- ಅದೆಲ್ಲ this one health related activities ಎಲ್ಲ ಮಾಡ್ಬೋದು. ಸ್ಕ್ರೀನಿಂಗ್ ಆಗಲಿ, ಮ್ಯಾಮೋಗ್ರಫಿ ಆಗಲಿ, ಇಲ್ಲಾಂದರೆ ಬ್ರೆಸ್ಟ್ ಎಮ್ ಆರ್ ಐ ಮಾಡೋದು, that is another part of this one prevention. ಎಲ್ಲಿ ಹೆರಿಡಿಟ್ರಿ ಹಿಸ್ಟ್ರಿ ಇದೆ ಅಲ್ಲಿ hereditary this one what called prophylactic chemo prevention ಮಾಡ್ಬೋದು. ಇಲ್ಲಾಂದರೆ ವೆಲ್ ಎಲ್ಲಿ ಹೆರಿಡಿಟ್ರಿ ಹಿಸ್ಟ್ರಿ ಇದೆ ಅಲ್ಲಿ this one prophylactic ಸರ್ಜರಿನೂ ಮಾಡ್ಕೊಂಡು ಕಾಯಿಲೆ ಬರೋದು ತಪ್ಪಿಸ್ಬೋದು. ಬಟ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ಅವೇರ್ನೆಸ್ ಮೂಡಿಸೋದು. ನೀವೆಲ್ಲ ಅಂದರೆ ನಾವೆಲ್ಲ ಅನ್ಕೊಂತೀವಿ ಅವೇರ್ನೆಸ್ಸು ಸ್ವಲ್ಪ ಎಲ್ಲಿ ಲಿಟ್ರೇಚರ್ ಇದು ಲಿಟ್ರಸಿ ಎಲ್ಲಿ ಕಡಿಮೆ ಇದೆ, ಎಲ್ಲಿ ಅನ್ ಅನ್ಎಜುಕೇಟೆಡ್ ಇದ್ದಾರೆ, ಅಲ್ಲಿ ಲೋ ಸೋಶಿಯೋ ಎಕನಾಮಿಕಲ್ಲಿ ಅವರಲ್ಲಿ ಅವೇರ್ನೆಸ್ ಕಮ್ಮಿ ಇದೆ ಅಂತ ನಾವು ಅನ್ಕೊಂತೀವಿ. ಬಟ್ ನಮಗೆ ಪ್ರಾಕ್ಟೀಸಲ್ಲಿ ಬರೋದು ಪೇಷಂಟು ಯಾರೋ ಅಲಕ್ಷ್ಯ ಮಾಡ್ಕೊಂಡು ಕಾಯಿಲೆ ಜಾಸ್ತಿಯಾಗಿ ಆಪ್ರೇಷನ್ ಮಾಡದೆ ಆಗೋ ಥರ ಬರೋದು ಎಲ್ಲ patients educated patients. Most of the patients are educated. So educated patient from a affluent families, they are the most uh, group of they are the mo group of people who are the most unaware about all this cancer what called awareness program and all. ಯಾಕಂದ್ರೆ ನಮಗೆ ಬರೋರೆಲ್ಲ ಪೇಷಂಟ್ಸು ಒಂದೇ ಒಂದನೇ ಸ್ಟೇಜ್, ಎರಡನೇ ಸ್ಟೇಜ್ ಬರೋರು ಎಲ್ಲ ಮಿಡ್ಲ್ ಕ್ಲಾಸಿಂದ, ಲೋವರ್ ಮಿಡ್ಲ್ ಕ್ಲಾಸಿಂದ ಎಲ್ಲ ಬಂದಿರ್ತಾರೆ. ಬಟ್ ಮೂರನೇ ಸ್ಟೇಜು, ಜಾಸ್ತಿ ಸ್ಟೇಜ್ ಬರೋರು ಎಲ್ಲ ಅಫ್ಲುಯೆಂಟ್ ಫ್ಯಾಮಿಲೀಸ್ ಇದೆ. ಅವರು ಅವೇರ್ನೆಸ್ ಅವರಲ್ಲೂ ತುಂಬ ಕಡಿಮೆ ಇದೆ. ಇದು ನಾನು ಇದು ಹೇಳ್ತಾ ಇರೋದು. ಯಾಕೆ ಅವೇರ್ನೆಸ್ ಮೂಡಿಸೋದು? ಯಾಕಂದರೆ ಯಾವ್ದಾರು ಕಾಯಿಲೆ, ಎಸ್ಪೆಷಲಿ ಬ್ರೆಸ್ಟ್ ಕ್ಯಾನ್ಸರ್, ಅವೇರ್ನೆಸ್ ಆಗಿ ಬೇಗ ಬಂದು ಸ್ಕ್ರೀನಿಂಗ್ ಮಾಡ್ಕೊಂಡು, ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡಿಸ್ಕೊಂಡು, ಸ್ಕ್ರೀನಿಂಗ್ ಮಾಡ್ಕೊಂಡು ಬೇಗ ಪತ್ತೆ ಹಚ್ಚಿದ್ರೆ ಸರ್ಜರಿ ಕಾಂಪ್ಲಿಕೇಟೆಡ್ ಸರ್ಜರಿ ಆಗಲ್ಲ, ಸ್ತನ ಉಳಿಸ್ಬೋದು. ರೇಡಿಯೇಷನ್ ಕೊಡೋದು ಚಾನ್ಸಸ್ ಕಮ್ಮಿ ಆಗುತ್ತೆ, ಕೀಮೋಥೆರಪಿ ಕೊಡೋದು ಚಾನ್ಸಸ್ ಕಮ್ಮಿ ಆಗುತ್ತೆ, ತಪ್ಪಿಸ್ಬೋದು. ಆಮೇಲೆ ಕಾಯಿಲೆ ವಾಸಿ ಆಗೋ ಚಾನ್ಸಸ್ಸು ತುಂಬ ಜಾಸ್ತಿ ಆಗಿಬಿಡುತ್ತೆ. So this with this what called Check-O-Late activity, cancer ಬಗ್ಗೆ ಅರಿವು ಮೂಡಿಸೋದಷ್ಟೇ ಅಲ್ಲ, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಆ್ಯಂಡ್ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಬಗ್ಗೆ ಅವೇರ್ನೆಸ್. ಅದರ ಜೊತೆ ಒಂದು ವಿಡಿಯೋ ಬರುತ್ತೆ, ಒಂದು ಲಿಂಕ್ ಇದೆ. ಆ ಲಿಂಕ್ ಪ್ರೆಸ್ ಮಾಡಿದ್ರೆ ಅದರ ಜೊತೆ ವಿಡಿಯೋನೂ ಬರುತ್ತೆ ಯೂಟ್ಯೂಬಲ್ಲಿ, how to do self breast examination ಅಂತ. So this increases awareness. ಹೆಂಗಸರಿಗೆ ಗೊತ್ತಾಗುತ್ತೆ ತಿಂಗಳಿಗೆ ಒಂದ್ಸಲಿ ಎಕ್ಸಾಮಿನೇಷನ್ ಹೆಂಗೆ ಹೆಂಗೆ ಮಾಡೋದು ಅಂತ. ಅದು ಅಲ್ಲದೆ we also use the same opportunity to say to Mysore people that we have the best digital mammography machine in Mysore. So ಇದನ್ನು ಏನು ಆಪರ್ಚುನಿಟಿ ಇದೆ, ಜನರು ಜನರು ಯೂಸ್ ಮಾಡ್ಕೋಬೇಕು. ಆ್ಯಂಡ್ ಆ ಕಾಯಿಲೆಗೆ ಏನು ತಕ್ಕಂತೆ ಟ್ರೀಟ್ಮೆಂಟ್ ಇದೆ, ಆದಷ್ಟು ಬೇಗ ಕಂಡುಹಿಡ್ದು ಅದಕ್ಕೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೋಬೇಕಂತ ನಾನು ಹೇಳ್ತಾ ಇದ್ದೀನಿ. Thank you.
Who come out here. First of all, I must thank you all for taking out your valuable time and spending uh, this precious moment. Now, I just uh, wanted to highlight few special points, okay, as Doctor Ramya and uh, Doctor Naveen already informed that uh, what is breast cancer, how it happens, what the etiology, what the reasons, treatment, everything. But I like to highlight the important aspects that why Apollo Hospital Mysore is the best center to handle breast cancers. First of all, everybody in the Mysore should know, or in and around Mysore, that we have the best comprehensive care of specialists, which regards to surgical oncology, the Doctor Ramya, which she has over fifteen years of experience. Doctor Naveen, who's an oncologist, she's also ha he also has a more, over fifteen years of experience. Doctor Ranjita, senior consultant, ten years of more than ten to fifteen years of experience. Doctor Ramya, she is a radiologist. She's working here with us. Everybody has his own skill set, from surgery to oncomedicine to histopathology to examine to radiology, who can diagnose with the, with the critical diagnostic equipment like mammography, sonography, which is required, and from the labs.
So we have the, all the best available technology, the best comprehensive care, uh, skilled doctors, nurses, paramedics who can handle this type of treatment. Over and above, we have the facility for the preventive and curative care. We got the best health check packages here with us, which can identify the breast cancer in advance, where our doctors can take the uh, lead from the very initial stage and cure the cancer from the beginning. So this is one. And second, uh, uh, another very important aspect is that we have the best clinical outcomes. We have got the testimonies of the patients who have given after post-treatment, they have gone happily. We have saved lives. That's an important message to go in society. That's what I just would like to highlight to everybody out here. Thank you.
ನಮ್ಮ ಹತ್ರ ಇರೋ ಮ್ಯಾಮೋಗ್ರಫಿ ಮೆಷಿನ್ ಇದೆಯಲ್ಲ, it's a very advanced mammogram machine. Even ಕರ್ನಾಟಕದಲ್ಲಿ this is the first hospital which has got this advanced mammogram. It's not only digital mammogram, got three D to breast tomosynthesis. ಇದರಲ್ಲಿ ಮಾಮೂಲಿ mammogram like two D digital ಮ್ಯಾಮೋಗ್ರಾಮ್ಗಿಂತ very advance that even subtle small calcification, ಈಗ ಕ್ಯಾನ್ಸರ್ ಲಕ್ಷಣಗಳು ಬರೋಕ್ಕಿಂತ ಮುಂಚೆನೇ we call it as stage zero cancer, that is ductal carcinoma in situ ಲೀಷನ್ಸ್ನ this mammogram can detect. Okay, and so even guided procedures can be done with this machine. Biopsy ಕೂಡ ಮಾಡ್ಬೋದು, mammogram guided biopsies and contrast enhancement. There is no other hospitals in Karnataka which has got this advanced mammogram machine. ಇದು ತುಂಬ low dose energy, very safe for women. Regular ಆಗಿ ಫಾರ್ಟಿ ಇಯರ್ಸ್ ಆದ ತಕ್ಷಣ ಎವ್ರಿ ವುಮೆನ್ ಈ ಸ್ಕ್ರೀನಿಂಗ್ ಟೆಸ್ಟ್ನ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಟು ಡಿಟೆಕ್ಟ್ ಅರ್ಲಿ ಕ್ಯಾನ್ಸರ್ಸ್. ಬೇಗ ಕ್ಯಾನ್ಸರ್ ಡಿಟೆಕ್ಟ್ ಆದಷ್ಟು mortality and morbidity will be reduced. Even ನಮಗೂ ನಾ ಇಂಡಿಯಾಗೂ ಮತ್ತು ವೆಸ್ಟರ್ನ್ ಕಂಟ್ರೀಸ್ಗೂ ಏನು ಡಿಫ್ರೆನ್ಸ್ ಅಂದರೆ, ವೆಸ್ಟರ್ನ್ ಕಂಟ್ರೀಸಲ್ಲಿ breast cancer was much higher rate, but ಅವ್ರದ್ದು ಸರ್ವೈವಲ್ ರೇಟ್ ತುಂಬ ಜಾಸ್ತಿ ಇದೆ, because eighty eighty percent of survival rate ಇದೆ ವೆಸ್ಟರ್ನ್ ಕಂಟ್ರೀಸ್. ಬಟ್ ಇಂಡಿಯಾದು ಬರೀ sixty percent in breast cancer. ಏನಕ್ಕಂದರೆ this awareness is not there about mammogram, self breast examination awareness ಕಡಿಮೆ ಇದೆ. So that mortality rate is higher in India. ಇದನ್ನು ಕಮ್ಮಿ ಮಾಡಬೇಕಂದ್ರೆ ನಾವು ರೆಗ್ಯುಲರ್ ಆಗಿ ಮ್ಯಾಮೋ ಮಾಡಿಸ್ಕೋಬೇಕು. Mammogram should be done. Forty years ಆದ ತಕ್ಷಣ ವರ್ಷಕ್ಕೊಂದ್ಸಲಿ ಮ್ಯಾಮೋಗ್ರಾಮ್ ಮಾಡಿಸ್ಕೋಬೇಕು. ಫ್ಯಾಮಿಲಿ ಹಿಸ್ಟ್ರಿ ಇರೋರು ಅಂದರೆ ಮದರ್ಸ್, ಗ್ರ್ಯಾಂಡ್ ಮದರ್ ಅಥವಾ ಸಿಸ್ಟರ್ಸ್ ಯಾರಿಗಾರು ಬ್ರೆಸ್ಟ್ ಕ್ಯಾನ್ಸರ್ ಇದ್ದು they are suffer suffered and suffering, ಅವರಿಗೆ every six months if any detect every six months and before forty years ಕೂಡ mammogram can be done. Thank you.
ಎಲ್ಲರಿಗೂ ನಮಸ್ಕಾರ. ಆ, ಈ ಮೂರು ಜನ ಡಾಕ್ಟರ್ಸ್ ಏನು ಹೇಳಿದ್ರು ಅಷ್ಟರದ್ದು ಕಂಬೈನ್ ಆಗಿ ನಾನು ಜಸ್ಟ್ ಟೂ ಸೆಂಟೆನ್ಸಸ್ಸಲ್ಲಿ ಹೇಳ್ತೀನಿ. ನವೀನ್ ಸರ್ ಹೇಳ್ದಂಗೆ ಪ್ರಿವೆನ್ಷನ್ ಇಂದ ಹಿಡಿದು ಮೇಡಮ್ ಹೇಳಿದ್ದು ಡಯಾಗ್ನೋಸಿಸ್ ಆ್ಯಂಡ್ ಟ್ರೀಟ್ಮೆಂಟ್ವರೆಗೂ ನಮ್ಮ ರೋಲ್ ಬರುತ್ತೆ. ಪ್ರಿವೆನ್ಷನ್ ಏನಕ್ಕೆ ಅಂತಂದರೆ, ಡಾಕ್ಟರ್ ರಮ್ಯಾ ಹೇಳ್ದಂಗೆ ಸಿಸ್ಟರ್, ಮದರ್, ಗ್ರ್ಯಾಂಡ್ ಮದರ್ ಯಾರೆಲ್ಲಾದರೂ ಕ್ಯಾನ್ಸರ್ ಇತ್ತು ಅಂತಂದರೆ ಇವ್ರಿಗೂ ಕ್ಯಾನ್ಸರ್ ಬರೋ ಲಕ್ಷಣಗಳು ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಕೂಡ there are tests. So mutation analysis ಮಾಡಿ ಅವರಲ್ಲಿ ಮ್ಯೂಟೇಷನ್ ಇತ್ತು ಅಂತಂದರೆ there is a strong risk that in future they may develop cancer. So prevention ಬರೋಕ್ಕೆ ಮುಂಚೆನೇ ಅವರು ಮ್ಯಾಸ್ಟೆಕ್ಟಮಿ ಮಾಡಿಸ್ಕೋಬಹುದು if they have completed family or if they want to go for it. And we have celebrities in the world who are examples for all this. One of them is Angelina Jolie herself. So ಪ್ರಿವೆನ್ಷನಿಂದ ಹಿಡಿದು ಟ್ರೀಟ್ಮೆಂಟ್ವರೆಗೂ ನಮ್ಮ ರೋಲ್ ಬರುತ್ತೆ. Genetic testing is done in the laboratory and ಮ್ಯಾಮೋಗ್ರಾಮಲ್ಲಿ ಅವ್ರು ಏನಾದ್ರು ಡಿಟೆಕ್ಟ್ ಮಾಡಿದ್ದನ್ನು ಮೆಡಿಕಲ್ ಆಂಕಾಲಜಿಸ್ಟ್ ಅಥವಾ ಸರ್ಜಿಕಲ್ ಆಂಕಾಲಜಿಸ್ಟ್ ಅದನ್ನು ಸ್ಯಾಂಪ್ಲಿಂಗ್ ಮಾಡಿಸಿ ಲ್ಯಾಬಿಗೆ ಕಳಿಸಿದಾಗ ಅದರಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳೋದು, ಅಥವಾ ಪೇಷಂಟ್ ತಾವಾಗ ತಾವೇ ಗಂಟು ಇದೆ ನನಗೆ ಅಂತ ಹೇಳಿ ಆಸ್ಪತ್ರೆಗೆ ಬಂದಾಗ ಅದನ್ನು ಪರೀಕ್ಷೆ ಮಾಡಿ ಎಲ್ಲ ಗಂಟುಗಳು ಕ್ಯಾನ್ಸರ್ ಇರಲ್ಲ, ಬಟ್ ಗಂಟಿದೆ ಅಂತ ಹೇಳಿ ಅವ್ರು ಬರೋದೇ ತುಂಬ ಮುಖ್ಯ. ಕ್ಯಾನ್ಸರ್ ಇಲ್ಲ ಅಂತಂದರೆ ನಿಶ್ಚಿಂತೆಯಿಂದ ಅವ್ರ ಮನೆಗೆ ಹೋಗ್ಬೋದು, ಅದು ಮುಖ್ಯ. ಸೊ ಕ್ಯಾನ್ಸರ್ ಇದೆ ಅಂತಂದರೆ if it is in early stages, it's very important that they get a complete examination done, all the test necessary to be done. Early ಸ್ಟೇಜಸ್ಸಲ್ಲಿ ಇದೆ ಅಂತಂದರೆ cure is definitely possible in them. So ಆ ಸ್ಟೇಜಿಂಗ್ ಮಾಡೋದು ಅದರಲ್ಲಿ ಕೂಡ ನಮ್ಮ ರೋಲ್ ಬರುತ್ತೆ. And while the surgical oncologist is operating on table ಕೂಡ ಅವ್ರು ನಮಗೆ ಸ್ಪೆಸಿಮನ್ ಕಳಿಸ್ತಾರೆ. ಫ್ರೋಸನ್ ಸೆಕ್ಷನ್ ಅಂತ ಹೇಳಿ ಒಂದು ಪರೀಕ್ಷೆ ಇರುತ್ತೆ. So while doing the surgery, patient ಅನಸ್ತೀಶಿಯಾದಲ್ಲಿ ಇರೋವಾಗಲೇ ನಮಗೆ ಆ ಸ್ಪೆಸಿಮನ್ ಕಳಿಸ್ತಾರೆ. ಕಂಪ್ಲೀಟಾಗಿ ಕ್ಯಾನ್ಸರು ಆ ಬಾಡಿಯಿಂದ ತೆಗ್ದಿದಾರಾ, ಪೇಷಂಟಿಂದ ಹೊರಗೆ ಬಂದಿದೆಯಾ ಅಂತ ನಾವು ಹೇಳಿದಾಗ they can close or end the procedure. ಇಲ್ಲ, ಇನ್ನೂ ಸ್ವಲ್ಪ ಇದೆ ಅಂತ ಹೇಳಿದಾಗ ಅವರು ಇನ್ನೊಂದು ಸ್ವಲ್ಪ ಟಿಶ್ಯೂ ತೆಗೆದು ನಮಗೆ ಮತ್ತೆ ಪರೀಕ್ಷೆಗೆ ಕಳಿಸಿ, ನಾವದು ನೆಗೆಟಿವ್, ಈ ಟಿಶ್ಯೂನಲ್ಲಿ ಕ್ಯಾನ್ಸರ್ ಇನ್ನ ಇಲ್ಲ ಅಂತ ಹೇಳಿದಾಗ they can in one sitting itself give a complete cure. So ಅಲ್ಲಿ ಕೂಡ ನಮ್ಮ ರೋಲ್ ಬರುತ್ತೆ. ಫರ್ದರ್ ಪ್ರೋಗ್ನೋಸಿಸ್, ಈ ಕ್ಯಾನ್ಸರು ಮುಂದೆ ಬರುತ್ತಾ ಬರಲ್ವಾ ಅಂತ ಹೇಳೋದ್ರಲ್ಲಿ ಕೂಡ ನಮ್ಮ ರೋಲ್ ಇರುತ್ತೆ. So starting with prevention to treatment and further prognostication, complete ಎಲ್ಲದರಲ್ಲಿ ಕೂಡ ಪೆಥಾಲಜಿಸ್ಟ್ ರೋಲ್ ಇರುತ್ತೆ. ಆ, ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.